ಹಾಯ್ ಹಲೋ ಗೆಳೆಯರೇ, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ನಾನಿವತ್ತು ಹೋಗಿರೋ ಪ್ಲೇಸ್ ಬಂದ್ಬಿಟ್ಟು ಸುಳೇಕೆರೆ. ಆ ಸುಳೇಕೆರೆಯು ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ ಸುಳೇಕೆರೆಯಲ್ಲಿ ಸ್ಥಾಪಿತವಾಗಿದೆ. ಸುಳೇಕೆರೆ ಎಂದು ಕರೆಯಲ್ಪಡುವ ಶಾಂತಿಸಾಗರವು ಏಷ್ಯಾದಲ್ಲಿ ನಿರ್ಮಿಸಲಾದ ಎರಡನೇ ಅತಿ ದೊಡ್ಡ ಕೆರೆಯಾಗಿದೆ. ಇದು ಭಾರತದ Karnataka ದ ರಾಜ್ಯದ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಕೆರೆ ಬಿಳಚಿಯ ಸುಳ್ಳೆಕೆರೆಯಾಗಲಿದೆ. ಈ ಸುಳ್ಳೆಕೆರೆಯು ಸುಮಾರು 1128ರಲ್ಲಿ ನಿರ್ಮಿಸಲಾಗಿದೆ. ಇದು ಸುತ್ತುವರಿ 6550 ಎಕರೆಯಷ್ಟು ಇದೆ. ಇದು 30 ಕಿಲೋಮೀಟರ್ ಅಂದರೆ 19 ಮೈಲಿ ಸುತ್ತಳತೆಯನ್ನು ಹೊಂದಿದೆ ಹಾಗೂ 81,483 ಎಕರೆ ಒಟ್ಟು ಒಳಚರಂಡಿ ಜಲಾನಯನ ಪ್ರದೇಶ ಹೊಂದಿದೆ. ಇದು 4700 ಎಕರೆ ಭೂಮಿಗೆ ನೀರಾವರಿ ನೀಡುತ್ತದೆ ಮತ್ತು 1000ಕ್ಕೂ ಹೆಚ್ಚು ಹಳ್ಳಿಗಳಿಗೆ ಇದೇ ನೀರನ್ನು ಉಪಯೋಗಿಸುತ್ತಾರೆ. ಮೊದಲಿಗೆ ಈ ಸುಳ್ಳೆಕೆರೆಯನ್ನು ಹೆಸರಿನಿಂದ ಕರೆಯುವ ಈ ಸುಳ್ಳೆಕೆರೆಯು ಸ್ವರ್ಗಾವತಿ ಎಂಬ ಹೆಸರಿನಿಂದ ಕರೆಯುತ್ತಿದ್ದರು. ಮೊದಲಿಗೆ ಈ ರಾಜ್ಯವನ್ನು ಆಳುತ್ತಿದ್ದವರು ವಿಕ್ರಮರಾಯ ಹಾಗೂ ಅವನ ಪತ್ನಿ ನೂತನಾವತಿ. ಇಲ್ಲಿರುವ ರಾಜನಿಗೆ ಮಕ್ಕಳಾಗಿರುವುದಿಲ್ಲ. ಹಾಗಾಗಿ ಅಲ್ಲಿರುವ ಮಗುವನ್ನು ದತ್ತು ಪಡೆಯುತ್ತಾರೆ, ಗಂಡು ಮಗನನ್ನು. ಹಾಗೆ ಕೆಲವು ವರ್ಷಗಳು ನಡೆದ ನಂತರ ಅವರಿಗೆ ಮಕ್ಕಳಾಗುತ್ತಾರೆ ಹಾಗೂ ಹೆಣ್ಣು ಮಗಳನ್ನು ಜನ್ಮ ಕೊಡುತ್ತಾರೆ. ಆ ಹೆಣ್ಣು ಮಗಳಿಗೆ ಶಾಂತಿ ಎಂದು ಹೆಸರಿಡುತ್ತಾರೆ. ಹಾಗೆ ಕೆಲವು ವರ್ಷಗಳು ಕಳೆದ ನಂತರ ಅವಳು ದೊಡ್ಡವಳಾಗಿರುತ್ತಾಳೆ. ದೊಡ್ಡವಳಾದ ಮೇಲೆ ಅಲ್ಲಿರುವ ಪ್ರಜೆಗಳಿಗೆ ನೀರಿನ ಅವಶ್ಯಕತೆ ಬಹುಪರವಾಗಿರುತ್ತದೆ. ಆಗ ಅವಳು ಯೋಚನೆಯನ್ನು ಮಾಡಿ ಅಲ್ಲೇ ಒಂದು ಕೆರೆಯನ್ನು ನಿರ್ಮಿಸುತ್ತಾರೆ. ಆ ಕೆರೆಯು ಬಹುದೊಡ್ಡ ಕೆರೆಯಾಗಿರುತ್ತದೆ. ಹಾಗೆ ಸ್ವಲ್ಪ ದಿನಗಳು ಕಳೆದ ನಂತರ ಮಳೆಗಾಲ ಶುರುವಾಗುತ್ತದೆ. ಶುರುವಾದ ತಕ್ಷಣ ಅಲ್ಲಿರುವ ಕೆರೆಯು ತುಂಬಿ ತುಳುಕುತ್ತದೆ ಹಾಗೂ ಆ ಪಟ್ಟಣವನ್ನು ಸುತ್ತುವರಿಯುತ್ತದೆ. ಸುತ್ತುವರೆದ ತಕ್ಷಣ ಅಲ್ಲಿರುವ ಪ್ರಜೆಗಳಿಗೆ ತುಂಬ ಸಮಸ್ಯೆ ಆಗುತ್ತದೆ. ಆಗ ರಾಜನು ಅವಳಿಗೆ ಒಂದು ಶಾಪವನ್ನು ಕೊಡುತ್ತಾನೆ ಹಾಗೂ ಒಂದು ಶಬ್ದವನ್ನು ಉಪಯೋಗಿಸುತ್ತಾನೆ, ಸುಳೆ ಎಂದು.
ಅಲ್ಲಿರುವ ರಾಜ ಅಂದರೆ ಶಾಂತಿಯು ಅದೇ ನೀರಿಗೆ ಬಿದ್ದು ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾಳೆ. ಆಗ ಈ ಕೆರೆಯನ್ನು
ದಿನವು ಕಳೆಯುತ್ತಾ ಕಳೆಯುತ್ತಾ ಈ ಕೆರೆಯನ್ನು ಶಾಂತಿ ಸಾಗರವೆಂದು ಹೆಸರಿಟ್ಟು ಕರೆಯುತ್ತಾರೆ ಹಾಗೂ Karnataka ದಲ್ಲಿಯೂ ಕೂಡ ಶಾಂತಿ ಸಾಗರವೆಂದೇ ಕರೆಯುತ್ತಾರೆ. ಆದರೂ ಇಲ್ಲಿರುವ ಜನರು ಈ ಕೆರೆಯನ್ನು ಸುಳೇಕೆರೆ ಸುಳೇಕೆರೆ ಎಂದು ಕರೆಯುತ್ತಾರೆ. ಇಲ್ಲಿಯೂ ಕೂಡ ಮೀನುಗಳನ್ನು ಹಿಡಿಯಲು ಅವಕಾಶವಿದೆ ಹಾಗೂ ಇಲ್ಲಿರುವ ಮೀನುಗಳಿಗೂ ಆಹಾರಕ್ಕೂ ಕೂಡ ಕೊರತೆವಿಲ್ಲ. ಯಾಕೆಂದರೆ ಈ ಕೆರೆಯು ಬಹುದೊಡ್ಡವಾಗಿದೆ ಹಾಗೂ ವಿಶಾಲವಾಗಿ ನೀರನ್ನು ತುಂಬಿಕೊಂಡಿದೆ. ಹಾಗಾಗಿ ಇಲ್ಲಿರುವ ಮೀನಿಗೆ ಕೊರತೆವಿಲ್ಲ.
ಫ್ರೆಂಡ್ಸ್, ಇಲ್ಲಿಯೂ ಕೂಡ ಬೋಟಿಂಗ್ ಮಾಡಲು ಅವೈಲೇಬಲ್ ಇದೆ ಹಾಗೂ ಈ ಕೆರೆಯನ್ನು ಸುತ್ತುವರಿಯಲು ಕೂಡ ಅವಶ್ಯವಾಗಿ ಲಭ್ಯವಿದೆ. ಈ ಕೆರೆಯನ್ನು ನೀವು ಕೂಡ ಬೋಟಿಂಗ್ ಮಾಡಬೇಕೆಂದರೆ visit Shantisagara. Okay friends, bye. ಇನ್ನಷ್ಟು ಮಾಹಿತಿ ಬೇಕಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೀವು ಹೊಸಬರಾದರೂ ಸರಿ, ಹಳುಬರಾದರೂ ಸರಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.